ಗುರುಗಳಾಗಿರ್ತಕ್ಕಂಥವ್ರು ಜ್ಞಾನದ ಕಾಶಿ ಬದುಕಂತಿದ್ರು. ಆ ಜ್ಞಾನದ ಕಾಶಿ ಎಲ್ಲೈತೆ ಅಂತಂದ್ರ ಈ ಪುಣ್ಯದ ಭೂಮಿ kudurimoti ಗ್ರಾಮದ ಶ್ರೀ ಮನ್ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ಮಹಾಂತ ಶಿವಯೋಗಿಗಳು ಅನ್- ಅನ್ನೋದ್ರೊಳಗ ಎರಡು ಮಾತಿಲ್ಲ. ಅಂತ ಶಿವಯೋಗಿಗಳ ಪವಿತ್ರವಾಗಿರ್ತಕ್ಕಂಥ ಪಾದಗಳಲ್ಲಿ ಭಕ್ತಿಯಿಂದ ಪುಷ್ಪ ಸಮರ್ಪಣೆಯನ್ನು ಗೈದು ಹಾಗೂ ನಮ್ಮ ಪರಮ ಪೂಜ್ಯ ಶ್ರೀಗಳಲ್ಲಿ ಅವರ ಪವಿತ್ರವಾಗಿರ್ತಕ್ಕಂಥ ಪಾದಗಳಲ್ಲಿ ಭಕ್ತಿಯಿಂದ ಪುಷ್ಪ ಸಮರ್ಪಣೆಯನ್ನು ಗೈದು ಹಾಗೂ ಇನ್ನೋರ್ವರು ಪರಮ ಪೂಜ್ಯ ಶ್ರೀಗಳ ಪಾದಗಳಲ್ಲಿ ಭಕ್ತಿಯಿಂದ ಪುಷ್ಪ ಸಮರ್ಪಣೆಯನ್ನು ಗೈದು. ನಾನಾಗಲೇ ಬಂದೆ ನೋಡ್ರಿ, ಬಲಭಾಗದೊಳಗೆ ನೋಡ್ರಿ, ಎಡಭಾಗದೊಳಗೆ ನೋಡ್ರಿ. ಇವತ್ತು ಅಡ್ಡ ಪಲ್ಲಕ್ಕಿ ಉತ್ಸವ ಬಹಳ ವಿಜೃಂಭಣೆಯಿಂದ ಜರುಗಿತು. ಏನೇನ ಕಾರ್ಯಕ್ರಮ ನಡೆದಾವ, ಎಂಥ ದೊಡ್ಡ ಕೊಡುಗೆ ಇದೊಂದು. ಈ ಮಠದ ಇತಿಹಾಸ ಸಾವಿರ ಸಾವಿರ ವರ್ಷಗಳ ಇತಿಹಾಸ, ದೊಡ್ಡ ಕೊಡುಗೆ. ನಮ್ಮ ತಾಯಂದ್ರದ ಕೊಡುಗೆ ಅದ, ಭಕ್ತ ಬಂಧುಗಳ ಕೊಡುಗೆ ಅದ, ನಮ್ಮ ಅಜ್ಜೋದ ಕೊಡುಗೆ ಅದ, ಪರಮ ಪೂಜ್ಯ ಜಗದ್ಗುರು ಶ್ರೀಗಳ ಕೊಡುಗೆ ಅದ, ಹಾಗ ಒಂದು ಊರಿನ ಕೊಡುಗೆ ಅದ, ಒಂದು ಗ್ರಾಮದ ಕೊಡುಗೆ ಅದ. ಉತ್ತರ ಕರ್ನಾಟಕದ ಕಡಕ ಜೋಳದ ರೊಟ್ಟಿ, ಹಳೆ ಮೈಸೂರಿನ ಮುದ್ದೆ ಸಾರು, ಧನಂಜಯ ಮೀನ್ ಸಾರು, ಮೀನು ದೋಸೆ, ಕೊಡಗಿನ ಪಂದಕ್ಕರಿ ಕಣಂಬಿಟ್ಟು, ಮೈಸೂರು ಮಲ್ಲಿಗೆ, ಮಂಡ್ಯದ ಕಬ್ಬು, ಚನ್ನಪಟ್ಟಣದ ಗೊಂಬೆ, ಗೋಕಾಕ್ ಕರದಂಟು, ಬೆಳಗಾವಿ ತೂತ, ಇಳಕಲ್ ಸೀರೆ, ಧಾರವಾಡ ಪೇಡೆ, ಮಂಗಳೂರು ಮೀನು, ಕೊಡಗಿನ ಕಿತ್ತಳೆ, ನಂಜನಗೂಡಿನ ರಸಬಾಳೆ, ಆಗುಂಬೆಯಲ್ಲಿ ಸೂರ್ಯಾಸ್ತಮಾನ, ತರಾಸೂರಿನ ದುರ್ಗಾಸ್ತಮಾನ, ಮೈಸೂರು ಸಂಸ್ಥಾನದ ಸಿಂಹಾಸನ, ಹಂಪೆಕಲ್ಲಿನ ರಥ, ಕೆ ಆರ್ ಎಸ್ ಜಲಾಶಯ, ಮುಳ್ಳಯ್ಯನಗಿರಿ, ಕೋಲಾರದ ಚಿನ್ನದ ಗಣಿ, ರಾಯಚೂರು ಜಿಲ್ಲೆಯ ಹತ್ತಿ ಚಿನ್ನದ ಗಣಿ, ಕಣ್ಮನ ಸೆಳೆಯುವ ಕೊಡಚಾದ್ರಿ, ಸುಂದರವಾದ ಸಹ್ಯಾದ್ರಿ, ಹಸುರುಗಿರಿಗಳ ಸಾಲು, ಜೋಗದ ಸಿರಿ ಬೆಳಕು, ತುಂಗೆಯ ಬಳ ತಳಕು, ಸಾಗರದಾಚೆಗೂ ಹಬ್ಬಿದ ಶ್ರೀಗಂಧದ ಹೊಳಪು, ಸಿಲಿಕಾನ್ ಸಿಟಿ ಬೆಂಗಳೂರು, ವಿದ್ಯಾನಗರಿ ಮಂಗಳೂರು, ವಾಣಿಜ್ಯ ನಗರಿ ಹುಬ್ಬಳ್ಳಿ, ಸಾಂಸ್ಕೃತಿಕ ನಗರಿ ಮೈಸೂರು, ಶರಣರ ನಾಡು ಈ kudurimoti ಗ್ರಾಮ. kudurimoti ಗ್ರಾಮದೊಳಗ ದೊಡ್ಡದೊಂದು ಈ ಒಂದು ಜಾತ್ರಾ ಮಹೋತ್ಸವ ಕೊಡುಗೆ, ವೈವಿಧ್ಯಮಯವಾಗಿರ್ತಕ್ಕಂಥ ಈ ಕೊಡುಗೆಯನ್ನ ಅನುಸರಿಸಿಕೊಂಡು ನಾವು ನೀವೆಲ್ಲರೂ ಶರಣ ಬಂಧುಗಳನ್ನು ಹೊಂಟಿವಲ್ಲ, ಇಲ್ಲಿ ನಮ್ಮನ್ನು ಯಾರು ಕಾಪಾಡ್ತಾರ ಅವ್ರ ಕಡೆ ನಾವು ಮುಖ ಮಾಡ್ತೀವಿ ಹೊರತಾಗಿ ನಮ್ಮನ್ನು ಕೊಲ್ಲೋರ್ ಕಡೆ ನಾವು ಮುಖ ಮಾಡ್ತಾ ಇರಲ್ಲ. ಆರನೇ ಶತಮಾನದೊಳಗ ಬುದ್ಧ ಇದ್ದ. ಬುದ್ಧನ ತಂದೆ ಶುದ್ಧೋಧನ ಮಹಾರಾಜ, ತಾಯಿ ಮಾಯಾವತಿ. ತುಂಬಾ ಗರ್ಭ ಗರ್ಭಿಣಿ ಇದ್ಲು ಮಾಯಾವತಿ. ಆ ಸಂದರ್ಭದೊಳಗ ಇನ್ನೇನು ಐದು ನಿಮಿಷಕ್ಕ ಆ ತಾಯಿ ಜನ್ಮ ಕೊಡ್ತಾಳ ಅಂದ ಬಳಿಕ ಶುದ್ಧೋಧನ ಮಹಾರಾಜ ರಾಜರ್ಷಿಗಳನ್ನು ಕರೆಸ್ತಾರ. ನಮ್ಮ ಧರ್ಮಪತ್ನಿ ಜನ್ಮವನ್ನ ನೀಡ್ತಾಳ, ದಯವಿಟ್ಟು ನೀವು ಬರಬೇಕು ಅಂದಾಗ ರಾಜರ್ಷಿಗಳು ಬಂದು ಅಲ್ಲಿ ನೋಡ್ತಾರ. ತಾಯಿ ಮಾಯಾವತಿ ಜನ್ಮ ಕೊಟ್ಲು, ಗಂಡು ಮಗುವಿಗೆ ಜನ್ಮ ಕೊಟ್ಲು. ಆ ಗಂಡು ಮಗುವಿಗೆ ಜನ್ಮ ಕೊಟ್ಟಾಗ ಆ ರಾಜರ್ಷಿಗಳು ನೋಡ್ತಾರ, ಕಪ್ಪು ಕಲೆಗಳಿದ್ದು. ಅವಾಗ ಶುದ್ಧೋಧನ ಮಹಾರಾಜ ಹೇಳ್ತಾರ, ನಿನ್ನ ರಾಜ್ಯವನ್ನು ಆಳ್ತಕ್ಕಂಥ ಈ ಮಗು ಆಗೋದಿಲ್ಲ, ಲೋಕ ಕಲ್ಯಾಣ ಕೆಲಸಕ್ಕೆ ಹೋಗ್ತಾನ ಅಂತ ತಿಳ್ಕೊಂಡು ರಾಜರ್ಷಿಗಳು ಶುದ್ಧೋಧನ ಮಹಾರಾಜರಿಗೆ ಹೇಳಿದಾಗ ಅಲ್ಲಿ ಶುದ್ಧೋಧನ ಮಹಾರಾಜ ತಗೊಂಡೋಗಿ ಹದಿನಾಲ್ಕು ವರ್ಷ ಒಂದು ವನದೊಳಗೆ ಇಟ್ಟುಬಿಟ್ಟ. ಆ ವನದೊಳಗೆ ಇಟ್ಟಾಗ ಸಣ್ಣ ಬಾಲಕನಾಗಿ ಬೆಳೆದು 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 ಎಂಟು ವರ್ಷ ಆಗಿತ್ತು. ಎಂಟು ವರ್ಷ ಆದಾಗ ಸುಮ್ಮನೆ ಬೆಳಗಾ ಮುಂಜಾನೆ ಆಡ್ಕೋತ ಕೂತ ಕೂತಿದ್ದ. ಎಂಟೆಂಟು ಹೋಗಿ ಒಂಬತ್ತು ಸುಮಾರು. ಆ ಹೊತ್ತೊಳಗ ಆಕಾಶದೊಳಗಿಂದ ಪಕ್ಷಿ ಹಾರಾಡ್ತಾ ಇತ್ತು. ಆ ಪಕ್ಷಿ ಆನಂದಮಯವಾಗಿ ರೆಕ್ಕೆಯನ್ನ ಹಾಕೋತ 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 ಹಾರಾಡ್ತಾ ಇತ್ತು, ರೆಕ್ಕೆಯನ್ನು ಬೀಸ್ಕೋತ. ಆ ಸಂದರ್ಭದೊಳಗ ಉತ್ತರ ದಿಕ್ಕಿಗೆ ಒಬ್ಬ ಬೇಟೆಗಾರ ಬಂದ. ಆ ಬೇಟೆಗಾರ ಆ ಹಕ್ಕಿಯನ್ನು ನೋಡಿದ. ಹೋ, ಇವತ್ತು ಯಾವುದೂ ನನ್ನ ಪ್ರಾಣಿ ಸಿಕ್ಕಿಲ್ಲ, ನಾನು ಎಷ್ಟೊತ್ತಿದ್ರು ನಾನು ಈ ಪಕ್ಷಿಯನ್ನ ಹೊಡೆದು ತೆಗೆದುಕೊಂಡು ಹೋಗಿ ನನಗೆ ಆಹಾರ ಮಾಡ್ಕೋಬೇಕು ಅಂತ ತಿಳ್ಕೊಂಡು ಆ ಬೇಟೆಗಾರ ಬಂದ. ತನ್ನ ಬಿಲ್ಲು ತೆಗೆದ, ಬಾಣ ಹೊಡೆದ, ಬಿಟ್ಟ. ಆದ್ರೆ ಹೊಟ್ಟಿಗೆ ರೆಕ್ಕಿಗೆ ನೆಟ್ಬಿಟ್ಟ. ಆ ರೆಕ್ಕಿಗೆ ನೆಟ್ಟಾಗ ಅಲ್ಲೇ ಪಕ್ಷಿಗೆ ಹಾರಾಡಕ್ ಬರಲಿಲ್ಲ, ಬಿತ್ತು. ಮುಂದ ಒಂದು ಐದಾರು ಫೀಟ್ ಒಳಗೆ ಬುದ್ಧ ಮಹಾಶಯ ಇದ್ದ. ಸಿದ್ಧಾರ್ಥ ಅಂತ ಹೆಸರು ಮೊಟ್ಟ ಮೊದಲು ಇಟ್ಟಿದ್ದು. ಕಡೆಗೆ ಬುದ್ಧನಾಗ್ತಾನೆ, ಸಜ್ಜನನಾಗ್ತಾನೆ. ಅವಾಗ ಹೊಟ್ಟಿಲೆ ದೇಕೋತ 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 ಬಂದು ಬುದ್ಧ ಮಹಾಶಯನ ತೊಡೆ ಮೇಲೆ ಆ ಪಕ್ಷಿ ಕೂತು. ಆ ಕೂತಾಗ ಬೇಟೆಗಾರ ಬಂದ, ಬುದ್ಧ ಮಹಾಶಯ, ಆ ಒಂದು ಪಕ್ಷಿ ನಾನು ಗುರಿಟ್ಟು ಹೊಡೆದಿರ್ತಕ್ಕಂಥದ್ದು ನನ್ನ ವಸ್ತು ಕೊಟ್ಟು ಬಿಡು ಅಂತಾನೆ. ಅದು ಬಂದು ಕರ್ಕೊಂಡು ಹೋಗುವ. ಅದು ಬರಲಿಲ್ಲ. ಕೊಲೆ ಮಾಡೋತಕ್ಕೆ ಯಾರು ಹೋಗ್ತಾರೆ? ನಮ್ಮನ್ನು ಕಾಪಾಡೋತಕ್ಕೆ ನಾವು ಹೋಗ್ತೀವಿ. ಆ ಪಕ್ಷಿ ಬರಲಿಲ್ಲ. ಶುದ್ಧೋಧನ ಮಹಾರಾಜನ ಫಿರ್ಯಾದಿಯನ್ನ ಕೊಡ್ತೀನಿ ಅಂತ ತಿಳ್ಕೊಂಡು ಶುದ್ಧೋಧನ ಮಹಾರಾಜ ಫಿರ್ಯಾದಿ ಕೊಟ್ಟ. ಆ ಕೊಟ್ಟ ಬಳಿಕ ಶುದ್ಧೋಧನ ಮಹಾರಾಜ ಹೇಳ್ತಾನ, ನೋಡಪ್ಪ, ನಾಳೆ ರಾಜ್ಯಸಭೆ ನಡೀತೈತಿ, ಆ ಸಂದರ್ಭದೊಳಗೆ ನೀನು ಬಾ, ನಮ್ಮ ಸಿದ್ಧಾರ್ಥನ ಕರೆಸ್ತೀನಿ. ಆ ಹೊತ್ತೊಳಗೆ ಮಂತ್ರಿಗಳು ಏನು, ರಾಜಸ್ಗಳು ಏನು ಅಂತ ತೀರ್ಮಾನ ಕೊಡ್ತಾರ, ಆ ತೀರ್ಮಾನಕ್ಕ ನೀನು ಆತನು ಇಬ್ರು ಬದ್ಧ ಆಗಿರ್ರಿ ಅಂತ. ಆಯ್ತು ಅಪ್ಪ ಅವರು ಅಂತ ತಿಳ್ಕೊಂಡು ಹೋದ. ಹೋದ ಬಳಿಕ ಅಲ್ಲಿ ಮಳ್ಳೆ ಮರು ದಿವಸ ರಾಜ್ಯಸಭಾ ನಡೀತು. ನಡೆದ ಬಳಿಕ ಎಡಭಾಗದೊಳಗ ಬೇಟೆಗಾರ ನಿಂತಾನ, ಬಲಭಾಗದೊಳಗ ಬುದ್ಧ ಮಹಾಶಯ ನಿಂತಾನ. ನಟ್ಟ ನಡುವೆ ಪಕ್ಷಿ ಇಟ್ಟಾರ. ಪಕ್ಷಿ ನೋಡ್ತು, ಮಹಾರಾಜನ್ ನೋಡ್ತು, ರಾಣಿ ನೋಡ್ತು, ಎಲ್ಲಾ ಮಂತ್ರಿಗಳನ್ನು ನೋಡ್ತು, ಭಕ್ತ ಬಂಧುಗಳನ್ನು ನೋಡ್ತು, ಬೇಟೆಗಾರ ನೋಡ್ತು, ಬುದ್ಧನ್ ನೋಡ್ತು. ಬೇಟೆಗಾರ ನೋಡಿದ ತಕ್ಷಣ ಪಕ್ಷಿ ಆ ಕಡೆ ಮುಖ ಮಾಡ್ಲೇ ಇಲ್ಲ. ಬುದ್ಧನ ಕಡೆ ನೋಡಿದ ತಕ್ಷಣ ಹಾರಾಡ್ಕೋತ ಹಾರಾಡ್ಕೋತ ಹೋಗಿ ಬುದ್ಧ ಮಹಾಶಯ ಅಂತ ಭುಜದ ಮ್ಯಾಗ ಕೂತ್ಬಿಡ್ತು. ಆ ಭುಜದ ಮ್ಯಾಗ ಕೂತಾಗ ರಾಜರ್ಷಿಗಳು ಹೇಳ್ತಾರೆ, ಬುದ್ಧ ಮಹಾಶಯ ಆತನ ಪಕ್ಷಿ ಅದು, ಬೇಟೆಗಾರ ಇದು ನಿಂದಲ್ಲ ಅಂತ ತಿಳ್ಕೊಂಡು ಹೇಳ್ತಾರೆ. ಯಾಕಂದ್ರ ಅಲ್ಲಿ ಬಾಣ ಇಟ್ಟು ಹೊಡೆದದ್ದಲ್ಲ, ಆ ಬಾಣ ತೆಗೆದಿದ್ದ, ಒಳಗೆ ಹೋಗಿ ಅರ್ಶಿನ ತಗೊಂಡು ಬಂದಿದ್ದ, ಹಚ್ಚಿದ್ದ, ನೀರು ಕುಡಿಸಿದ್ದ, ಹೊಟ್ಟಿಗೆ ಹಿಟ್ಟು ಕೊಟ್ಟಿದ್ದ. ಅದಕ್ಕ ನಾವು ಯಾರು ಕಾಪಾಡ್ತಾರ ಅವ್ರ ಕಡೆ ನಾವು ಮುಖ ಮಾಡ್ತೀವಿ ಹೊರತಾಗಿ ನಾವು ಬೇರೆ ಕಡೆ ಮುಖ ಮಾಡಲ್ಲ. ನಿಮ್ಮೆಲ್ಲ ಭಕ್ತ ಮಹಾಶಯರನ್ನ ನಿಮ್ಮನ್ನು ಕಾಪಾಡ್ತಕ್ಕಂಥವ್ರು ಯಾರಾದ್ರೂ ಇದ್ರ ಅದು ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ಮಹಾಂತ ಶಿವಯೋಗಿಗಳು ಅನ್ನೋದ್ರೊಳಗೆ ಎರಡು ಮಾತಿಲ್ಲ.
ಈಗ ಪರಮಾತ್ಮನ ಗೆಲ್ಬೇಕಲ್ಲ ನಾವು. ಇವತ್ತು ಶಿವರಾತ್ರಿ, ಪರಮಾತ್ಮನ ಗೆಲ್ಬೇಕಲ್ಲ. ಆಗ ನೀವೆಲ್ಲರೂ ಕೂಡಿ ಪರಮಾತ್ಮನ ಸ್ವರೂಪಗಳಾಗಿರ್ತಕ್ಕಂಥ ಶ್ರೀಮನ್ ನಿರಂಜನ ಪರಮ ಸ್ವರೂಪಿ ಜಗದ್ಗುರು ಮಹಾಂತ ಶಿವಗಳನ್ನು ಗೆದ್ದು ಬಿಟ್ಟು ಪರಮಾತ್ಮನ ಗೆದ್ದಂಗೆ. ಯಾಕಂದ್ರೆ ಪಂಚಭಾಷೆ ಪಂಡಿತರು. ನಾನು ಇಷ್ಟು ಎಲ್ಲಲ್ಲಿ ಅಡ್ಡಾಡ್ತೇನೆ, ಐದು ಭಾಷೆಗಳನ್ನು ಮಾತಾಡ್ತಕ್ಕಂಥವ್ರು ನಾನು ಕಾಣೆ. ನಾನು ಬಹಳಷ್ಟು ಮಠಗಳಲ್ಲಿ ಹೋಗಿನಿ, ರಸ್ತಾಪುರಕ್ಕೆ ಹೋಗಿನಿ, ಅಲ್ಲಿ ಹೋಗಿನಿ, ಇಲ್ಲಿ ಹೋಗಿನಿ, ಬಹಳ ಕಡೆ ಹೋಗಿನಿ. ಹಾಗೆ ಹಿಂದ ದೇವಾನು ದೇವತೆಗಳು ಪರಮಾತ್ಮನನ್ನು ಗೆದ್ರು. ಯಾರು ಗೆದ್ರು? ಸಂಗೀತದಿಂದ ಗೆದ್ರು. ನಂದೀಶ ಮುಖದ ಮುದ್ದಳೆ ಭಾಷೆ, ಶಾರದೆ ನಾರದರು ವೀಣೆಯನ್ನು ನುಡಿಸಿದ್ರು, ಭೃಂಗಿ ನಾಟ್ಯವಾಡಿ ಮಚ್ಚಸುವಂತೆ ಮಾದಸ ಯೋಗಿ ವೀಣೆಯನ್ನು ಬಾರಿಸಿದ್ರು, ಲಿಂಗಾಸದೇವಿ ಚಂಗ ಬಾರಿಸಿದ್ರು, ಬಾಚಲೆ ಮುದ್ದಳೆ ಬಾರಿಸಿದ್ರು, ಸಿದ್ಧಾದೇವಿ ತಾಳಕ ಕೇಳಿಸಿದ್ರು, ಕೋಚಲೆ ಪರಿಪರಿಯ ದಂಡಿಗೆ ನುಡಿಸಿದ್ರು, ಮುರುಗರು ಕೊಳಲನ್ನ ನುಡಿಸಿದ್ರು, ಮಾರಯ್ಯ ಕೊಳಗವ ಕುಣಿಸಿದ್ರು, ಜಗ್ಗೇರ ಬ್ರಹ್ಮಯ್ಯ ಮರದ ಬೊಂಬೆ ಕುಣಿಸಿದ್ರು, ಬೈರೂಪಿ ಚೌಡಯ್ಯ ಬಹುರೂಪವನ್ನು ಆಡಿಸಿದ್ರು, ಕುಂಬಾರ ಗುಂಡಣ್ಣ ಕುಣಿದು ಕುಣಿದು ಶಿವನನ್ನ ಒಲಿಸಿಕೊಂಡು ಗಾನವಾದ್ಯಂ ನೃತ್ಯಗುಡಿ ಕ್ರಮದಿ ಮೇಲ್ಗಜ್ಜನಾಥ ನಂಗೆ ಎಂಬರಿಸುವ ಭೋಗ ಮೋಕ್ಷಗಳನ್ನು ಪಡೆಯುವನು ಅಂತ ಹೇಳ್ತಾರೆ. ನೀವು ಈ ಕುದುರೆ ಮೋತಿ ಮಠಕ್ಕೆ ಬಂದು ಅಪ್ಪವರ ಆಶೀರ್ವಾದ ನೀವು ತಗೊಂಡ್ಬಿಟ್ರೆ ನಿಮ್ಗೆ ಮೋಕ್ಷ ಸಿಗ್ತಾರೆ ಅನ್ನೋದ್ರೊಳಗೆ ಎರಡು ಮಾತಿಲ್ಲ. ಹಿಂದ ಅಕ್ಬರ್ನ ಆಸ್ಥಾನದೊಳಗೆ ತಾನ್ಸೇನ್ ಇದ್ದ. ಏನ್ ತಾನ್ಸೇನ್? ದೊಡ್ಡ ಸಂಗೀತಗಾರ. ಆ ತಾನ್ಸೇನ್ ಗುರುಗಳು ಯಾರು? ಹರಿದಾಸರು. ಗುರು ಇಲ್ಲ ಒಬ್ಬ ಶಿಷ್ಯ ಬೆಳೆಯಕ್ಕಾಗಲ್ಲ. ಗುರು ಬಂದ ಬಳಿಕ ಒಬ್ಬ ಶಿಷ್ಯ ಬೆಳೆಯಬೇಕಾಗ್ತದೆ. ಹಿಂದ ರಾಮ ಬಂದ, ವಸಿಷ್ಠ ಗುರು ಹತ್ರ ಜ್ಞಾನ ತಗೊಂಡು. ಶ್ರೀಕೃಷ್ಣ ಪರಮಾತ್ಮ ಬಂದ, ಸಾಂದೀಪನಿ ಋಷಿ ಮಹಾತ್ಮನ ಗುರುಗಳಿಗೆ ಜ್ಞಾನ ತಗೊಂಡು. ಶಂಕರಾಚಾರ್ಯರು ಬಂದ್ರು, ಗೋವಿಂದ ಭಗವತ್ಪದ ಹೋಗಿ ಜ್ಞಾನ ತಗೊಂಡು. ಬಸವಣ್ಣವರು ಬಂದ್ರು, ಅರಿವೇ ಗುರು ಅಂತ ಹೇಳಿದ್ರು. ರಾಮಾನುಜಾಚಾರ್ಯ ಬಂದ್ರು, ಯಾದವ ಪ್ರಕಾಶದಿಂದ ಜ್ಞಾನ ತಗೊಂಡು. ಮಧ್ವಾಚಾರ್ಯ ಬಂದ್ರು, ಅಚ್ಯುತ ಪ್ರೇಕ್ಷಕರಿಂದ ಜ್ಞಾನ ತಗೊಂಡು. ಇನ್ನ ಸಂತ ಶಿಶುನಾಳ ಶರೀಫರು ಬಂದ್ರು, ಗುರುಗಳಿಂದ ಭಟ್ರ ಕಡೆ ಹೋಗಿ ಜ್ಞಾನ ತಗೊಂಡು. ಸ್ವಾಮಿ ವಿವೇಕಾನಂದ ಅವರು ಬಂದ್ರು, ರಾಮಕೃಷ್ಣ ಪರಮಹಂಸರ ಕಡೆ ಹೋಗಿ ಜ್ಞಾನ ತಗೊಂಡು. ಇನ್ನ ಹುಬ್ಬಳ್ಳಿಯ ಶಿವ ಸ್ವರೂಪಿ ಸಿದ್ಧಾರೂಢರು ಬಂದ್ರು, ಗಜೇಂದ್ರ ಸ್ವಾಮಿಗಳ ಹತ್ರ ಹೋಗಿ ಜ್ಞಾನ ತಗೊಂಡು. ಇನ್ನ ಬಿಜಾಪುರದ ಸಿದ್ದೇಶ್ವರ ಸ್ವಾಮಿಗಳು ಬಂದ್ರು, ಮಲ್ಲಿಕಾರ್ಜುನ ಸ್ವಾಮಿಗಳ ಹತ್ರ ಜ್ಞಾನ ತಗೊಂಡು. ಮಲ್ಲಿಕಾರ್ಜುನ ಸ್ವಾಮಿಗಳು ಗದಗಿನ ಶಿವಾನಂದ ಸ್ವಾಮಿಗಳ ಹತ್ರ ಜ್ಞಾನ ತಗೊಂಡು. ಪುಟ್ಟರಾಜ ಗವಾಯಿಗಳು ಬಂದ್ರು, ಪಂಚಾಕ್ಷರ ಗವಾಯಿಗಳ ಹತ್ರ ಜ್ಞಾನ ತಗೊಂಡು. ಪಂಚಾಕ್ಷರ ಗವಾಯಿಗಳು ಹಾನಗಲ್ನ ಗುರು ಕುಮಾರೇಶ್ವರ ಕೃಪೆಯಿಂದ ಜ್ಞಾನ ತಗೊಂಡು. ಆದ್ರೆ ಯಲಬುರ್ಗೆ ಕೊಪ್ಪಳ ಸಂಘದ ಹುಟ್ಟಿ ಬಂದಾನ. ಆ ಧ್ಯಾನ ಕೊಟ್ಟವರು ಯಾರಾದ್ರೂ ಇದ್ರ ಶ್ರೀಮನ್ನಿರಂಜನ ಪರಮ ಸ್ವರೂಪಿ ಜಗದ್ಗುರು ವಿಜಯ ಮಹಾಂತ ಸ್ವಾಮಿಗಳು ಅನ್ನೋದ್ರೊಳಗೆ ಎರಡು ಮಾತಿಲ್ಲ. ಅವರ ಶಿಷ್ಯನಾಗಿ, ಅವರ ಪಾದದ ಧೂಳಾಗಿ ನಾನು ನನ್ನ ಶರೀರ ಇರಲಿವರೆಗೆ ನಾನು ಬದುಕ್ತೀನಿ ಅನ್ನೋದನ್ನ ಅವರ ಪಾದದ ಸಾಕ್ಷಿ ಆಣೆಯಾಗಿ ನಾನು ಇವತ್ತು ದಿವಸ ಹೇಳ್ತಾ ಇದ್ದೇನೆ. ಯಾಕಂದ್ರೆ ಗುರು ಇರ್ಲಾರ್ದ ಬರೋದಿಲ್ಲ. ಹಂಗ ಹಿಂದ ತಾನ್ಸೇನ್ ಇದ್ದಲ್ಲ, ಹರಿದಾಸರ ಗುರುಗಳು ಬಂದ್ರು. ಹಾಗೆ ತಾನ್ಸೇನ ಶಿಷ್ಯ ಯಾರು? ಅಮಿತ್ ಖುಷ್ರು. ಹಾಗೆ ಅಮಿತ್ ಖುಷ್ರು ಯಾವ ಒಂದು ಸಂಗೀತವನ್ನು ನುಡಿಸ್ತಿದ್ರು?
ಮಾಲ್ಕಂಸಿ ರಾಗವನ್ನು ನುಡಿಸ್ತಿದ್ರು. ಮಾಲ್ಕಂಸಿ ರಾಗವನ್ನು ನುಡಿಸಿದ್ರ ಕರೆ ಕಲ್ಲು ಹೋಗಿ ಕರೆಕ್ಟ್ ಆಗಿ. ಆ ಒಂದ್ ಸತಿ ಏನಾಗ್ಬಿಟ್ಟಿತ್ತು, ಮಾಲ್ಕಂಸಿ ರಾಗವನ್ನು ಹಾಡಕತ್ತಿದ್ರು, ಮುಂದೆ ಕರೆ ಕಲ್ಲಿತ್ತು, ಆ ಕರೆ ಕಲ್ಲು ಏನಿತ್ತಲ್ಲ ಕರಿ ಬಿಡ್ತು, ತಂಬೂರಿ ಹೋಗಿಟ್ಟು ಬಂದ್ರು, ಆ ಕರೆ ಕಲ್ಲು ಮುಚ್ಕೊಂಡು ಬಿಡ್ತು. ಅಮಿತ್ ಕೃಷ್ಣನ್ ಶಿಷ್ಯ ಯಾರು? ಬೈಜು ಬಾವ್ರ. ಬೈಜು ಬಾವ್ರ ಒಂದ್ಸತಿ ಏನಾಗಿತ್ತು, ಎಲ್ಲಾ ದೊಡ್ಡ ಸಂಗೀತ ಕಾರ್ಯಕ್ರಮ ಇತ್ತು. ಇದ್ರೊಳಗೆ ಮೂವತ್ತೆರಡು ರಾಗಗಳು ಬಂದವು. ಮೂವತ್ತೆರಡು ರಾಗಗಳನ್ನು ಈ ಜಗತ್ತಿಗೆ ಕೊಟ್ಟಿರ್ತಕ್ಕಂಥವ್ರು ನಾರದ ಮಹರ್ಷಿಗಳು. ಮೊಟ್ಟ ಮೊದಲು ಈ ಜಗತ್ತಿಗೆ ಅವರೇ ಕರುಣೆ ಇಟ್ಟು ಯಾವ್ಯಾವ ಧಾತುಗಳನ್ನ ತೆಗೆದುಕೊಂಡು ಅವರೇ ಕೊಟ್ಟದ್ದು. ಅವ್ರು ಕೊಡ್ಲಾರ್ದ ಮತ್ತೆ ಯಾರು ಕೊಟ್ಟಿಲ್ಲ. ಇದಾದ ಬಳಿಕ ಅಲ್ಲೇ ಒಂದ್ಸತಿ ಬೈಜು ಬಾವ್ರ ಹಾಡಿ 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 ಹುಚ್ಚಾಗಿಬಿಟ್ಟಿದ್ದ. ಅಮಿತ್ ಕೃಷ್ಣ ಹುಡುಕಕತ್ತಿದ್ದ. ಅಮಿತ್ ಕೃಷ್ಣ ಹುಡುಕ ಹುಡುಕಕ್ಕಿಂತ ಮುಂಚೆ ಇದು ಬೇಡ, ಒಂದ್ ದೊಡ್ಡ ಕಾರ್ಯಕ್ರಮ ಮಾಡಿಬಿಡ್ತೀನಿ, ಆ ಕಾರ್ಯಕ್ರಮದ ಬೈಜು ಬಾವ್ರ ಹೆಂಗಾರು ಬಂದಿರ್ತಾನ ಈಗ ಅಂತ ತಿಳ್ಕೊಂಡು ಅವರು ಅನಿಸಿಕೆಯನ್ನ ತಾವು ಮನದಲ್ಲಿ ವ್ಯಕ್ತ ಮಾಡಿಕೊಂಡು ಒಂದ್ ದೊಡ್ಡ ಕಾರ್ಯಕ್ರಮ ಮಾಡಿದ್ರು. ಆ ಕಾರ್ಯಕ್ರಮದ ಮುಂಚಿತವಾಗಿ ಒಂದು ಸಾರಂಗ ರಾಗವನ್ನು ಹಾಡಕತ್ತಿದ್ರು. ಸಾರಂಗ ರಾಗ ಹಾಡಿದ್ರ ಅಡವಿಯಲ್ಲಿರ್ತಕ್ಕಂಥ ನರಿಗಳು ಬಂದು ಕೇಳ್ತಾವ. ಈ ಸಂಗೀತಕ್ಕಂತ ದೊಡ್ಡ ಶಕ್ತಿ ಐತಿ. ಆ ಹಾಡಕತ್ತಿದ್ರಲ್ಲ, ಒಂದು ನರಿ ಬಂತು, ತಮ್ಮ ಕೊಳ್ಳಲ್ಲಿರ್ತಕ್ಕಂಥ ಮುತ್ತಿನ ಸರವನ್ನ ಅದು ಹಾಕ್ಬಿಟ್ರು. ಅದು ನರಿ ಹಾಕೊಂಡು ಹೋಗ್ಬಿಡ್ತು. ಆ ನರಿ ಹಾಕೊಂಡು ಹೋತು ಹೋತು ಹೋತು. ಆಮೇಲೆ ಆ ನರಿ ಆ ಮುತ್ತಿನ ಸರವನ್ನ ಹಾಕೊಂಡಿದ್ದ ನರಿ ಬರ್ಬೇಕಾಗಿತ್ತು ಅಂತಂದ್ರ ಯಾವ ರಾಗವನ್ನ ಹಾಡಬೇಕು? ಸಿದ್ಧರಾಗ ತೋಡಿ ಅನ್ನೋ ಒಂದು ರಾಗವನ್ನ ಹಾಡಬೇಕು. ದೊಡ್ಡ ಕಾರ್ಯಕ್ರಮ ನಡೆದಿತ್ತು. ಇಲ್ಲಿ ಸಿದ್ಧರಾಗ ತೋಡಿ ಹಾಡಕತ್ತಿದ್ರು, ಸಮಿತಿ ಹಾಡ್ಲಿಲ್ಲ. ಎತ್ತ ಬಂದರೆ ಬೈಜು ಬಾವ್ರವರು ಹಾಡಕತ್ತಿದ್ರು. ಯಾರು ಅಮಿತ್ ಕೃಷ್ಣ ಅವ್ರ ಗುರುಗಳು ಆ ನರಿಗೆ ಏನು ಮುತ್ತಿನ ಸರವನ್ನ ಹಾಕಿದ್ರಲ್ಲ, ಆ ಸರ ಹಾಕೊಂಡು ನರಿ ಬಂತು. ಆ ಸರವನ್ನು ತೆಗೆದು ತಮ್ಮ ಗುರುಗಳ ಕೊಳ್ಳಾಗ ಹಾಕಿ ಇದನ್ನ ಮಾಡಿದ್ರು. ಅದಕ್ಕೆ ದೊಡ್ಡ ಒಂದು ಶಕ್ತಿ ಸಂಗೀತಕ್ಕೆ ಇರ್ತಕ್ಕಂಥದ್ದು. ಇದನ್ನ ಬಹಳಷ್ಟು ಸಂಗೀತಗಾರರು ಇಲ್ಲಿ ಅದಾರ. ಈ ಸಂಗೀತಗ ಆ, ಆಮೇಲೆ ನಮ್ಗ ಒಂದು ಇದಕ್ಕಿಂತ ಮುಂಚಿತವಾಗಿ ಪುರಾಣ ಶರಣಬಸವೇಶ್ವರ ಪುರಾಣವನ್ನ ಪ್ರವಚನಕಾರರಾಗಿರ್ತಕ್ಕಂಥವ್ರು ಬಹಳ ಅದ್ಭುತದ ಒಂದು ಆಗಲೇ ಮಾತನ್ನು ಹೇಳಿದ್ರು.
ಏಯ್ ಏಯ್ ಕೈ ಹಿಡ್ಕೊಂಡು ಹೋಗು.
ಶ್ರೀ ಗುರು ಉಪದೇಶಗಳನ್ನಾಲಿಸಿ ದಾಗಲಾದ ನರರಿಗೆ ಮುಕುತಿ. ಬಹಳ ಅದ್ಭುತವಾಗಿ ಚಂದ ಆ ಮಟ್ಟದೊಳಗೆ ಇನ್ನೂ ಸಣ್ಣ ವಯಸ್ಸು, ಈ ದೊಡ್ಡ ಮಟ್ಟಕ್ಕೆ ಬೆಳಿತಕ್ಕಂಥ ಶಕ್ತಿ ಅಪ್ಪ ನೋಡ್ರಿ, ಎಂತ ಹುಡುಗಿ ಕೊಟ್ಟಾರ ನೋಡ್ರಿ. ಇಲ್ಲಿ ಧ್ಯಾನವಂತರು ಬರ್ಬೇಕಾಗತ್ತ. ಇಲ್ಲಿ ಪುರಾಣ ಅಂತ ಹಂಗಂತ ಹೇಳಕ್ ಆಗೋದಿಲ್ಲ, ಧ್ಯಾನವಂತರು. ಯಾಕಂದ್ರ ಇಲ್ಲಿ ನಿಜಗುಣ ಶಿವಗಳು ಬರ್ದಿರ್ತಕ್ಕಂಥ ಒಂದು ಇದು ಆ ಗುರು ಅಂತಂದ್ರೆ ಹೆಂಗಂತ ಹೇಳಿ. ಇದಾದ ಬಳಿಕ ಪರಮಾತ್ಮನ ಸಾಹಿತ್ಯದಿಂದ ಗೆದ್ರು. ಯಾರು ಗೆದ್ರು? ಆಮೇಲೆ ಬಸವಾದಿ ಪ್ರಮುಖರನ್ನ ಈ ಜಗತ್ತಿಗೆ ಕೊಟ್ಟಿರ್ತಕ್ಕಂಥವ್ರು ಯಾರು? ಫಕೀರಪ್ಪ ಗುಳಪ್ಪ ಹಳಕಟ್ಟಿ ಅವರು. ಫಕೀರಪ್ಪ ಗುಳಪ್ಪ ಹಳಕಟ್ಟಿ ಅವರು ಹದಿನೆಂಟುನೂರ ಎಂಬತ್ತು ಜೂನ್ ಎರಡನೇ ತಾರೀಕು ಧಾರವಾಡದ ಹಳೆಯ ಕಟ್ಟೆ ಮನೆಯೊಳಗೆ ಜನಿಸಿ ಬಂದ್ರು. ಹತ್ತೊಂಬತ್ ನೂರ ಅರವತ್ನಾಲ್ಕು ಜುಲೈ ಇಪ್ಪತ್ತೊಂಬತ್ತನೇ ತಾರೀಕು ತಮ್ಮ ಕರ್ಮ ಭೂಮಿ ಬಿಜಾಪುರದೊಳಗೆ ಲಿಂಗೈಕ್ಯರಾದರು. ಅವರು ಎಂಬತ್ನಾಲ್ಕು ವರ್ಷ ವಸಂತಗಳನ್ನು ಕಳೆದ್ರು. ಆ ಕಳೆಯದೊಳಗ ಒಂದ್ ಸರ್ತಿ ಹಂಗ ವಕೀಲ್ ವೃತ್ತಿಯನ್ನು ಮಾಡ್ತಿದ್ರು. ವಕೀಲ್ ವೃತ್ತಿ ಮಾಡ್ಕೋತ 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 ಹೋದಾಗ ಜಗದೇವಿ ತಾಯಿ ಮುರಿದ ಸೊನ್ನಲಾಪುರದೊಳಗೆ ಹೋದಾಗ ಒಂದು ವಚನ, ಒಂದು ತಾಳಿಗೆದಲ್ಲಿರ್ತಕ್ಕಂಥ ಒಂದು ವಚನ ಸಿಕ್ತು. ಅದು ಯಾವ ವಚನ? ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಿಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಬಸವಣ್ಣ ಹೇಳಿದ ವಚನ ಸಿಕ್ತಲ್ಲ. ಎಂಥ ಸಾಹಿತ್ಯ ಐತಿದ್ರಾಗ ಎಲ್ಲದೂ ನೀನು ಅದಿಯಲ್ಲ ಭಗವಂತ ಅಂತ ತಿಳ್ಕೊಂಡು ಬಸವಣ್ಣವ್ರು ಬರ್ದಾರ. ಇದನ್ನ ಮುಚ್ಚಿಟ್ಬಿಟ್ರು. ಯಾಕಂದ್ರೆ ಹದಿನಾಲ್ಕನೇ ಶತಮಾನದೊಳಗೆ ಪ್ರೌಢದಾಗ ಒಕ್ಕಲ್ಲೆ ಪಿಂಡೇಶನ ಮಂತ್ರಿ ಇದ್ರು. ಅವರು ನೂರೊಂದು ವಿರಕ್ತರ ಕಟ್ಟುಗಳನ್ನು ತೆಗೆದ್ರು. ಆದ್ರೆ ಸ್ಪಷ್ಟಪಡಿಸಕ್ಕೆ ಅವ್ರಿಗೆ ಆಗಲಿಲ್ಲ. ಹಿಂದೆಗಡೆ ಸ್ಪಷ್ಟಪಡಿಸ್ತಕ್ಕಂಥವ್ರ ಇವರು ಫಕೀರಪ್ಪ ಗುಳಪ್ಪ ಹಳಕಟ್ಟಿ ಅವರು. ಅವ್ರು ಏಳ್ನೂರ ಎಪ್ಪತ್ತೊಂದನೇ ಗಣಂಗರು. ಅವ್ರು ಯಾರ್ಯಾರ್ದು ಸಾಹಿತ್ಯವನ್ನು ಕೊಟ್ಟರು? ಬಸವಣ್ಣವ್ರು ಕೊಟ್ಟರು, ಚನ್ನಬಸವಣ್ಣವ್ರು ಕೊಟ್ಟರು, ಅಲ್ಲಮ ಪ್ರಭುಗಳದ್ದು ಕೊಟ್ಟರು, ಅಕ್ಕಮಹಾದೇವಿದು ಕೊಟ್ಟರು, ಹಡಪದಪ್ಪಣ್ಣ, ಮಡಿವಾಳ ಮಾಚಿದೇವ, ಮಾದಾರ ಚೆನ್ನಯ್ಯ, ನೂಲಿಯ ಚಂದಯ್ಯ, ದಂಗಾಯ ನಮಣ್ಣ, ಕಿನ್ನರಿ ಭೀಮಯ್ಯ, ಬಾಚಿಕಾಯಿ ಬಸವಯ್ಯ ತಂದೆ, ಸೊನ್ನಲ್ಗಿ ಸಿದ್ದರಾಮ, ಕುಂಬಾರ ಗುಂಡಯ್ಯ, ಮೇದಾರ ಕೇತಯ್ಯ, ಅಂಬಿಗರ ಚೌಡಯ್ಯ, ಸೂಳ್ಯ ಸಂಕವ್ವ, ರಂಪಿಗೆ ರಮ್ಯವ್ವ, ಐದಕ್ಕಿ ಲಕ್ಕಮ್ಮ, ಐದಕ್ಕಿ ಮಾರಯ್ಯ, ಉರ್ಲಿಂಗಿ ಪೆದ್ದಿ, ದೇವರ ದಾಸಿಮಯ್ಯ, ಮೋಳಿಗೆ ಮಾರಯ್ಯ, ಮೋಳಿಗೆ ಮಹಾದೇವಿ, ಭೂತಾದೇವಿ, ಉಮ್ಮೆವ್ವ, ತಿಮ್ಮೆವ್ವ, ರೆಬ್ಬೆವ್ವ, ನೀಲಲೋಚನೆ, ಮುಕ್ತಾಯಕ್ಕ, ಅಜ್ಗಣ್ಣ, ಸಹದೇವಿ, ಕುಂಬಾರ ಕೇತಲ ದೇವಿ, ಮಡಿವಾಳ ದೇ ಚಾಕಲ ದೇವಿ, ನಿರ್ಮಿಣ್ಣ ದೇವ, ಮರುಳ ಶಂಕರ ದೇವರು, ಓಯುನ ಮುದ್ದಯ್ಯ, ಹೂಗಾರ ಮಾದಯ್ಯ, ಹೂಗಾರ ಮಾದೇವಿ, ಮಗ ಲಿಂಗಣ್ಣ, ವಧುವರ್ಷ ಮಗಳು ಲಾವಣ್ಯ, ಸುಜ್ಞಾನಿ ದೇವ, ಮಾತಂಗ ತಮ್ಮ. ಇಂಥ ಸಾಹಿತ್ಯವನ್ನು ಕೊಟ್ಟಿರ್ತಕ್ಕಂಥವ್ರು ಫಕೀರಪ್ಪ ಗೂಳಪ್ಪ ಹಳಕಟ್ಟಿ ಏಳ್ನೂರ ಎಪ್ಪತ್ತೊಂದನೇ ಗಣಂಗರು. ಅವ್ರು ಏನ್ ಕೊಟ್ರು? ಅವ್ರು ಏನ್ ಹೇಳಿದ್ರು? ಜನವಾಣಿಯನ್ನ ದೇವರನ್ನಾಗಿ ಬದಲಾಯಿಸಿದ್ರು. ಕೀಳು ಕಸವನ್ನ ಕಾಯಕವನ್ನಾಗಿ, ಕಾಯಕವೇ ಕೈಲಾಸವನ್ನಾಗಿ ಮಾರ್ಪಡಿಸಿದ್ರು. ಹಾಡು ಹೆಣ್ಣನ್ನ ಮಹಾದೇವತೆಯನ್ನಾಗಿ ಪ್ರತ್ಯಕ್ಷ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಎಂದು ಘೋಷಣೆ ಮಾಡಿದ್ರು. ತೀರ್ಥ, ಕ್ಷೇತ್ರ, ಶಕುನ, ಸೂತಕ, ತಿಥಿ, ವಾರ, ನಕ್ಷತ್ರ, ರಮಣ ಜ್ಯೋತಿಷ, ಪರದಾಂಬಿಕತೆ, ಅಸಹಿಷ್ಣುತೆಗಳ ಕಪಿಮುಷ್ಟಿಯಿಂದ ಮಾನವನನ್ನ ಮುಕ್ತ ಮಾಡಿ ನವಮಾನವತೆಯ ನಾಂದಿಯನ್ನು ಹಾಡಿದ್ರು. ಕಲ್ಲಿಗೆರೆಯುವ ಹಾಲನ್ನ ಜೀವ ಎರಿಯನ್ನು ಸಾರಿ ಕಲ್ಲು ದೇವರ ಗೀಳು ಬಿಡಿಸಿ ಹೃದಯದಲ್ಲಿ ದೇವನನ್ನ ಕಾಣ ಹಚ್ಚಿದ್ರು. ಇಂತ ಬಹಳಷ್ಟು ನಾನು ಈ ಶರಣ, ನಾನು ಬದುಕಿರೋದ ಶರಣ ತತ್ವದ ಪ್ರಕಾರ. ನಾ ಎಲ್ಲಿ ಹೋದ್ರು ನಾ ಮಾತಾಡೋದ ಶರಣ ತತ್ವ. ಇದನ್ನು ಬಿಟ್ಟು ನಾ ಇನ್ನೊಂದು ಏನು ಮಾತಾಡೋದು? ಕೋಟಿ ಕೋಟಿ ಅಬ್ಜಿ ಅಂತ ಕೊಟ್ಟರು ನಾನು ಶರಣ ತತ್ವ ಬಿಟ್ಟು ನಾ ಮಾತಾಡೋದಿಲ್ಲ. ನನ್ಗೆ ಯಾವ್ದೊಂದು ಕಾರ್ಯಕ್ರಮಕ್ಕೆ ಹೇಳ್ತಾರ ಶರಣ ತತ್ವ ಮಾತ್ರ ಮಾತಾಡ್ತೀನಿ, ಇರ್ಲಿಕ್ಕೆ ಇಲ್ಲ. ನಾ ನೇರ, ನಂದು ಎಷ್ಟೊತ್ತಿದ್ರು ನೇರ ನುಡಿ ನಿಸ್ತುರ ಏನೇ ಇರ್ಲಿ ಅಂತ ಇರ್ಲಿ, ನಾ ನನ್ನ ಗುರುಗಳಾಗಿ ನನ್ನ ಶರೀರ ಇರುವವರೆಗೂ ಶ್ರೀ ಮನ್ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ಮಹಾಂತ ಶಿವಯೋಗಿಗಳು ಅನ್ನೋದ್ರೊಳಗೆ ಎರಡು ಮಾತು. ಆಮೇಲೆ ಬರೇ ಜಾತಿ ಜಾತಿ ಜಾತಿ, ಏನ್ ಇದು ಜಾತಿ? ಬರೇ ಜಾತಿ ಅಂತ ಬದುಕ್ತಾರೆ. ಅದಕ್ಕೆ ಸೊಡ್ಡರ ಬಾಚರ್ಸವ್ರು ಹೇಳ್ತಾರೆ, ಏನಪ್ಪ ಸಿಕ್ಕಿ ಬ್ರಾಹ್ಮಣ ಮೇನ ಕ್ಷತ್ರಿಯ ನಾಸಿಕ ಬಣಜಿಗ ಅಗರ ಒಕ್ಕಲಿಗ ಕರ್ಣಗೊಲ್ಲ ಕೊರಳು ಕುಂಬಾರ ಭಾವ ಪಂಚಾಳ ಅಂಗೈ ಉಪ್ಪಾರ ನಕನಾಯದ ಒಡಲು ಡೊಂಬ ಬೆನ್ನಗಸ ಚರ್ಮಜಾಡ ಶಸ್ತ್ರಸ್ಥಾನ ಕಬ್ಬಿಣ ಒಳಗೊಳೆ ಹೊಲೆಯ ಮೊಣಕಾಲು ಈಡಿಗ ಕಣಕಾಲ ಸಮಗಾರ ಮೇಗಾಲ ಮಚ್ಚಿಗ ಚಲಪಾಳವೆಂಬ ಅಂಗಾಲ ಶುದ್ಧ ಮಾದಿಗ ಕಾಣುವ ಇಂದು ಹೊರನಿಂದ ಕುಲ ತನ್ನಲ್ಲುಂಟು ಇಲ್ಲ ಒಂದು ಹೋಗುವ ಅಜ್ಞಾನಿಗಳ ನಮ್ಮ ಸೊಡ್ಡರ ದೇವರು ಮೆಚ್ಚನಯ್ಯ ಅಂತ ಕೇಳ್ತಾರೆ. ಏನಪ್ಪ ಇದು ಜಾತಿ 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 ನೋಡ್ತಿರಲ್ಲ, ಇವ್ರದೊಂದ್ ಜಾತಿ, ಇವ್ರದೊಂದ್ ಜಾತಿ, ಇವ್ರದೊಂದ್ ಜಾತಿ, ಇವ್ರದೊಂದ್ ಜಾತಿ, ಎಲ್ಲೈತಿ ನಿಮ್ಗೆ ಜಾತಿ?
ಈ ಒಂದು ಶರೀರದೊಳಗ ಇರ್ತಕ್ಕಂಥ ಮನುಷ್ಯತ್ವ ಜಾತಿ ಅಂದ್ರೆ ಅದು ನಿಮ್ಮ ಜಾತಿ. ಇದು ಬಿಟ್ಟರೆ ಮತ್ತೆ ಯಾವ ಜಾತಿ ಅದು? ಇಲ್ಲಿ ಹದಿನೆಂಟು ಜಾತಿ ಕೊಟ್ಟು ಸೊಗ್ಗರು ಬಾಚಸವು ಸಿಕ್ಕಿ ಬ್ರಾಹ್ಮಣ ಅಂತ ನೀನು. ಒಬ್ಬ ಮನುಷ್ಯ, ಒಬ್ಬ ಬ್ರಾಹ್ಮಣ ಹೋದ, ಒಬ್ಬ ಕಟಿಂಗ್ ಅಂಗಡಿ ಅಲ್ಲಿ ಹೋದ. ಅಲ್ಲಿ ಹೋದಾಗ, ದಯವಿಟ್ಟು ಸ್ವಲ್ಪ ಸುಮ್ಮನೆ. ಅಲ್ಲಿ ಹೋದಾಗ ನಾನು ಕಟಿಂಗ್ ಮಾಡೋನು, ಈ ಬ್ರಾಹ್ಮಣನ ಕಟಿಂಗ್ ಮಾಡಕತ್ತದ. ಎಲ್ಲ ಕಟಿಂಗ್ ಮಾಡಿದ. ಆ ಒಂದು ಡಬ್ಬೆಗ ಆ ಕೂದಲ ಹಾಕಿದ. ಇಲ್ಲಿ ಇವ ಹಿಂದೂ ಬಂದ, ಇವಂದು ಕೂದಲ ಕಟಿಂಗ್ ಮಾಡಾಕಿದ, ಆ ಡಬ್ಬೆಗೆ ಹಾಕಿದ. ಇವ ಇಸ್ಲಾಂ ಬಂದ, ಇವಂದು ಕೂದಲ ಕಟ್ ಮಾಡಿದ, ಡಬ್ಬೆಗೆ ಹಾಕಿದ. ಇವ ಕ್ರೈಸ್ತ ಬಂದ, ಸಿಖ್ ಬಂದ, ಯಹೂದಿ ಬಂದ, ಜೈನ್ ಬಂದ, ಎಲ್ಲರೂ ಕೂದಲ ಆ ಡಬ್ಬೆ ಕಟ್ ಮಾಡಾಕಿದ. ಅಲ್ಲಿ ಅಣ್ಣ ತಮ್ಮ ಬಂದ ಬಳಗ ಅಂತ ತಿಳ್ಕೊಂಡು ಎಲ್ಲರೂ ಆರು ಧರ್ಮದವ್ರು ಹೆಂಗ.